ನಾವು ಯಾವುದಾದರೂ ನೀರು ನಿಲ್ಲುವ ಜಾಗದಲ್ಲಿ ಮನೆಯನ್ನು ಕಟ್ಟಿದಾಗ ಏನಾಗುತ್ತೆ? ಈಗ ಮಳೆಗಾಲ ಬಂತು, ಎಲ್ಲ ಕಡೆ ನೀರು ರಭಸವಾಗಿ ಹರಿತಾ ಉಂಟು. ನೀರು ಹರಿಯೋ ಜಾಗ ಅಡ್ಡವಾಗಿ ನಿಂತಾಗ ಆ ಜಾಗದಲ್ಲಿ ಏನಿದೆಯೋ ಅದನ್ನು ಸೇರಿಸ್ಕೊಂಡು ನೀರು ಹರಿಯುತ್ತೆ. ಅಥವಾ ನೀರು ನಿಲ್ಲುವ ಎಲ್ಲ ದಿಕ್ಕಿನಿಂದ ನೀರು ಬಂದು ನಿಲ್ಲುವ ಜಾಗದಲ್ಲಿ ನಾವು ಮಣ್ಣು ಹಾಕಿ ಪಾಯ ಹಾಕಿ ಅಲ್ಲಿ ಮನೆ ಕಟ್ಟಿದಾಗ ಮನೆ ಮುಳುಗತ್ತೆ ಅಲ್ವಾ ವೀಕ್ಷಕರೇ? ನಿಮ್ಮೆಲ್ರಿಗೂ ನಮಸ್ತೆ, ನಿಮ್ಮೆಲ್ರಿಗೂ ಆಯುಷ್ಯ ಮಂಡಲಂಗೆ ಸ್ವಾಗತ. ನಾ ಇಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಹೇಗೆ ಜಲ ಇರಬೇಕಾಗಿ ಈ ನಮ್ಮ ಭೂಮಿ ಮೇಲೆ ಜಲ ಇರಬೇಕಾಗಿರೋ ಸ್ಥಾನದಲ್ಲಿ ನಾವು ಯಾವುದಾದರೂ ಒಂದು ಕಟ್ಟಡದ ನಿರ್ಮಾಣ ಮಾಡಿದಾಗ ಆ ಕಟ್ಟಡಕ್ಕೆ ಹೇಗೆ ಹಾನಿಯಾಗುತ್ತೋ ಅದೇ ರೀತಿ ಈ ನಮ್ಮ ಪ್ರಕೃತಿಯು ಪಂಚಮಹಾಭೂತಗಳಿಂದಾಗಿ ಆಗಿರೋದ್ರಿಂದಾಗಿ ನಮ್ಮ ಕಟ್ಟಡಕ್ಕೂ ಸಹ, ಅಂದರೆ ಪ್ರತಿಯೊಂದು ಮನೆಗೂ ಸಹ ಪಂಚಮಹಾಭೂತಗಳ ಒಂದು ಎಫೆಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲಿ ಜಲ ಇರಬೇಕು, ಎಲ್ಲಿ ಅಗ್ನಿ ಇರಬೇಕು, ಎಲ್ಲಿ ವಾಯು ಡಾಮಿನೇಷನ್ ಇರುತ್ತೆ, ಎಲ್ಲಿ ಆಕಾಶ ತತ್ವದ ಡಾಮಿನೇಷನ್ ಇರುತ್ತೆ, ಈ ಭಾಗಗಳಲ್ಲಿ ಈ ದಿಕ್ಕುಗಳಲ್ಲಿ ಅದರದ್ದೇ ಆದಂತಹ ತತ್ವ ಇದ್ದಾಗ ಮಾತ್ರ ನಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಚೆನ್ನಾಗಿರುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ, ಮನೆಯ ತುಂಬ ಪಾಸಿಟಿವ್ ಎನರ್ಜಿ ಇದ್ದಾಗ ಮನೆಯಲ್ಲಿ ವಾಸವಾಗಿರುವ ಜನರು ಅವರ ಮನಸ್ಥಿತಿ, ಅವರ ಆಲೋಚನೆಗಳು, ಬುದ್ಧಿಶಕ್ತಿ, ಮಕ್ಕಳ ಒಂದು ವಿದ್ಯಾಭ್ಯಾಸ ಅಥವಾ ಆ ಮನೆ ಮಂದಿಯ ಜೀವನ ಸುಖವಾಗಿ ಇರಲು ಸಾಧ್ಯ. ಈಗಾಗಲೇ ಹಿಂದಿನ ವಿಡಿಯೋನಲ್ಲಿ ನಾವು ಹೇಳಿದ್ದೇವೆ, ಮನೆಯ ವಾಸ್ತು ಬಹಳ ಮ್ಯಾಟರ್ ಆಗುತ್ತೆ ನಮ್ಮ ಜೀವನ ಚೆನ್ನಾಗಿರಬೇಕು ಅಂದಾಗ. ಸೊ ಹಾಗಾಗಿ ನಾವು ಎಲ್ಲಿ ಅಗ್ನಿ ಇರಬೇಕು ಅಲ್ಲಿ ಏನಾದರೂ ಜಲ ತಂದಿದ್ದೀವ, ಎಲ್ಲಿ ಜಲ ಇರಬೇಕು ಅಲ್ಲಿ ಏನಾದರೂ ಅಗ್ನಿ ತಂದಿದ್ದೀವ, ಅದರಿಂದಾಗಿ ನಮ್ಮ ಆರೋಗ್ಯ ಈ ರೀತಿಯಲ್ಲಿ ಹದಗೆಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ AyushyaMandalam ವತಿಯಿಂದ ಪ್ರಪ್ರಥಮ ಬಾರಿಗೆ ವಾಸ್ತು ಕೋರ್ಸ್ನ ನಿಮಗೋಸ್ಕರ ಕೊಡ್ತಾ ಇದ್ದೀವಿ ಆನ್ಲೈನ್ ಮುಖಾಂತರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲ ಕೋರ್ಸ್ಗಳು, ಎಲ್ಲ ಕ್ಲಾಸಸ್ಗಳು ಸಂಜೆನಲ್ಲೇ ಇರುತ್ತೆ. ಇದೇ ತಿಂಗಳು ಇನ್ನೇನು ಬರ್ತಾ ಇದೆ, ಜುಲೈ ಏಳನೇ ತಾರೀಕಿಂದ ಈ ವಾಸ್ತು ಕೋರ್ಸ್ ಶುರುವಾಗ್ತಾ ಇದೆ. ಏಳು ದಿನಗಳ ಕಾಲ ಈ ಕೋರ್ಸ್ನ ನಿಮ್ಮದಾಗಿಸಿಕೊಳ್ಳಿ, ಇದರ ಬಗ್ಗೆ ಅರಿವನ್ನು ಮೂಡಿಸಿಕೊಳ್ಳಿ, ಆದಷ್ಟು ಜ್ಞಾನಗಳನ್ನ ಪಡ್ಕೊಳ್ಳಿ. ಯಾಕಂದರೆ ಸುಮಾರು ಜ್ಞಾನನ ನಾವು ಈಗಾಗಲೇ ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೇವೆ. ಸುಮಾರು ಜನ ಹೀಲರ್ಸ್ ಆಗಿ ಒಳ್ಳೊಳ್ಳೆ ಬದಲಾವಣೆಗಳನ್ನ ನೀವೆಲ್ಲರೂ ಕಂಡುಕೊಂಡಿದ್ದೀರಾ. ಯಾರ್ಯಾರಿಗೆ ವಾಸ್ತು ಬಗ್ಗೆ ಒಂದಷ್ಟು ಜ್ಞಾನನ ಪಡ್ಕೊಳ್ಬೇಕು, ಈ ವಾಸ್ತು ಕಲಿತಿದ್ದೀನಿ ಅಂತ ನೀವು ಕಲಿಯೋದು ಬೇಡ. ನಿಮ್ಮ ಮನೆಯಲ್ಲಿ ನೀವು ಮಾಡಿರುವಂತಹ ತಪ್ಪುಗಳನ್ನ ನೀವು ಸರಿ ಮಾಡಿಸಿಕೊಳ್ಳೋದಕ್ಕೋಸ್ಕರ ಈ ಕೋರ್ಸ್ನ ಮಾಡ್ಕೊಳ್ಳಿ. ಬಿಗಿನಿಂಗಿಂದ ಯಾರ್ಯಾರು Anushka ಮೇಡಮ್ ಆಗಲಿ, Dayanand ಸರ್ ಆಗಲಿ, ನೀವು ನಮ್ಮ ಮುಖಗಳನ್ನ ನೋಡಿಕೊಂಡು ನಮ್ಮನ್ನು ನಂಬಿ ಎಷ್ಟೋ ತರಹದ ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಉದ್ದೇಶ ನಿಮ್ಮ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಏನು ಅಂದರೆ ನಿಮ್ಮ ಜೀವನವನ್ನು ನೀವು ಸುಧಾರಿಸ್ಕೊಳ್ಳೋದು. ಹೀಲರ್ಸ್ ಆಗಿ ನಾನು ಬೇರೆಯವ್ರ ಜೀವನನ ಸುಧಾರಿಸ್ಕೊ ಅದು ಸೆಕೆಂಡ್ರಿ, ಅದು ನಿಮ್ಮ ಚಾಯ್ಸ್, ನಿಮ್ಗೆ ಇಷ್ಟಪಟ್ಟಿದ್ದು, ನಿಮಗೆ ಸಂಬಂಧಪಟ್ಟಿದ್ದು. ಆದರೆ ನಮ್ಮ ಉದ್ದೇಶ ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಕಾಣಿಸ್ಕೊ ಕಾಣ್ಕೊಳ್ಳಿ ಅಂತ. ನಾವೆಲ್ಲರೂ ಅನುಭವಿಸಿದ ಆ ಕಷ್ಟ, ಆ ಕಷ್ಟದಲ್ಲಿ ನಮಗೆ ಸಿಗದೇ ಇದ್ದಂತಹ ಆ ಒಂದು ಸಹಾಯ ಹಸ್ತ ನಿಮ್ಮೆಲ್ರಿಗೂ ಈಗ AyushyaMandalam ವತಿಯಿಂದ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದಾಗಿ ಸುಮಾರು ಹೀಲಿಂಗ್ ಕೋರ್ಸ್ಗಳನ್ನ ಅಥವಾ ಸುಮಾರು ಚಿಕಿತ್ಸೆಗಳನ್ನ ನಿಮಗೆ ಹೇಳ್ಕೊಟ್ಟಿದ್ದೇವೆ. ಹಾಗಾಗಿ ನಿಮ್ಮ ಜೀವನನ ನೀವು ಸುಧಾರಿಸ್ಕೊಳ್ಳೋದಕ್ಕೋಸ್ಕರ ಈ ನಿಮ್ಮ ವಾಸ್ತು ಕೋರ್ಸ್ನ ನಾವು ನಿಮಗೆ ಸಮರ್ಪಿಸ್ತಾ ಇದ್ದೇವೆ. ಇದನ್ನು ಸುಮಾರು ಹದಿನೆಂಟು ವರ್ಷ ಅನುಭವ ಇರುವಂತಹ ಒಬ್ಬರು ನಿಮಗೆ ಹೇಳ್ಕೊಡ್ತಿದ್ದಾರೆ. ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಕಲೀಲಿಕ್ಕೆ ಸಾಧ್ಯ ಆಗುತ್ತೋ ನಿಮ್ಮ ಮನೆಯ ಒಂದು ಉದಾಹರಣೆಗಳನ್ನ ತಗೊಂಡು ನಿಮ್ಮ ಮನೆಯಲ್ಲಿ ಆದಷ್ಟು ಕರೆಕ್ಷನ್ಸ್ಗಳನ್ನ ಮಾಡ್ಕೊಳ್ಳಿ. ಮುಂದಕ್ಕೆ ಇದರಲ್ಲಿ ಪರಿಣಿತರನ್ನು ಪರಿಣಿತ ಹೊಂದೋದು ನಿಮ್ಮ ಒಂದು ಚಾಯ್ಸ್. ಹಾಗಾಗಿ ಯಾರೂ ಈಗಲೂ ಜಾಯ್ನ್ ಆಗಿಲ್ಲ, ನಾ ಎಲ್ಲ ವಿಡಿಯೋಸ್ನಲ್ಲೂ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ಗೆ. ನೆಕ್ಸ್ಟ್ ಏನು ಮಾಡಿ, ವಾಟ್ಸ್ಯಾಪ್ ಚಾನಲ್ಗೆ ಜಾಯ್ನ್ ಆಗಿ. ವಾಟ್ಸ್ಯಾಪ್ ಚಾನಲ್ ಎಲ್ಲಿ ಸಿಗುತ್ತಪ್ಪ? ಸ್ಟೇಟಸ್ಗೆ ಹೋಗಿ AyushyaMandalam ಅಂತ ಟೈಪ್ ಮಾಡಿ, ಅಲ್ಲಿ ನಿಮಗೆ ವಾಟ್ಸ್ಯಾಪ್ ಚಾನಲ್ ವಿಸಿಬಲ್ ಆಗುತ್ತೆ. ಅಲ್ಲಿಗೆ ಹೋಗಿ ಜಾಯ್ನ್ ಆಗಿ ಅಥವಾ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಜಾಯ್ನ್ ಆಗಿ. ಆದಷ್ಟು ವಾಟ್ಸ್ಯಾಪ್ನಲ್ಲೇ ನಾವು ನಿಮ್ಮೆಲ್ರಿಗೂ ಎಲ್ಲ ಇನ್ಫಾರ್ಮೇಷನ್ಸ್ನ ಕಳಿಸೋದ್ರಿಂದಾಗಿ ವಾಟ್ಸಪ್ ಚಾನಲಲ್ಲಿ ಈಸಿಯಾಗಿ ನೀವು ಜಾಯ್ನ್ ಆಗಬಹುದು, ಅಥವಾ ಟೆಲಿಗ್ರಾಮ್ ಗ್ರೂಪ್ನಲ್ಲೂ ಸಹ ಜಾಯ್ನ್ ಆಗಬಹುದು. ಅಲ್ಲಿ ನಿಮಗೆ ಪೇಮೆಂಟ್ ಲಿಂಕ್ ಮತ್ತು ಕ್ಲಾಸ್ ಬಗ್ಗೆ ಎಲ್ಲ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಆಗುತ್ತೆ. ಹೊಸಬರಿಗೆ ಇದರ ಫೀಸ್ ಎಷ್ಟು? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಯಾರ್ಯಾರು ಈ ವಿಡಿಯೋಸ್ನ ನೋಡ್ತಾ ಬರ್ತಾ ಇದ್ದೀರಾ, ಈಗಲೂ ಸಹ ಜಾಯಿನ್ ಆಗಿಲ್ಲ, ಮನಸ್ಸು ಮಾಡಿ ನೀವು ಎಲ್ಲೋ ಸ್ಪೆಂಡ್ ಮಾಡುವಂತಹ ಹಣದ ಒಂದು ತಿಂಗಳ ಒಂದು ನಿಮ್ಮ ಎಂಟರ್ಟೈನ್ಮೆಂಟ್ಗೆ ಅಂತ ಸ್ಪೆಂಡ್ ಮಾಡುವಂತಹ ಹಣನ ಇಲ್ಲಿಗೆ ಕಟ್ಟಿ ನೀವು ಈ ಕೋರ್ಸ್ನ ಮಾಡ್ಕೊಳ್ಬಹುದು. Thank you.